ಅಲ್ಲ, ಹೇಳೆ, ಯಾಕೆ ನೆನ್ನೆ ಫೋನ್ ಮಾಡಿದ್ನಲ್ಲ ನೀನು? ಫೋನ್ ಮಾಡಿ ಬರೀ ಹಲೋ ಅಂದ್ಬಿಟ್ಟು ಆಮೇಲೆ ಮಾಡ್ತೀನಿ ಅಂತ ಇಟ್ಟ ಫೋನೇ ಮಾಡಲಿಲ್ಲ ನೀನು. ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೆ ನೆನ್ನೆ? ಹಾ, ಅಯ್ಯೋ, ಅಷ್ಟೊಂದು ಜಗಳ ಐತೆ ನಿನಗೆ ನಿನ್ ಸೊಸೆಗೆ? ಅಯ್ಯೋ ರಾಮ್ ರಾಮ, ಎಂತ ಕಾಲ ಬಂದ್ಬಿಡ್ತೆ. ಆ ಸೊಸೆನೇ ಅತ್ತೆ ಕೊಡಿ ಅಂತ ಕಾಲ ಬಂದ್ಬಿಡ್ತಲ್ಲಪ್ಪ. ಶಿವ ಶಿವ ದೇವ್ರೇ. ಅದಕ್ಕೆ ಕಣೆ ನಿನ್ಗೆ ಅವತ್ತು ನಾನು ಬಡ್ಕೊಂಡಿದ್ ಏನು ಗೊತ್ತಾ? ಇಂಥ ಪರಿಸ್ಥಿತಿ ಬರುತ್ತೆ ಅಂತಾನೆ ನಾನು ನಿನಗೆ ಹೇಳಿದ್ದು. ಫಸ್ಟು ನಿನ್ ಜಾತಕ ಆ ಹುಡುಗಿ ಜಾತಕ ತಗೊಂಡು ಹೋಗ್ರಿ, ಫಸ್ಟು ನಿಮ್ಮಿಬ್ರು ಜಾತಕ ಸರಿ ಬಂದ್ರೆ ಆಮೇಲೆ ಹುಡುಗನ್ ಜಾತಕ ತಗೊಂಡು ಹೋಗು ಅಂತ ಬಡ್ಕೊಂಡೆ. ಕೇಳ್ದ ನನ್ನ ಮಾತಾ? ಅನುಭವಿಸ್ ಇವಾಗ. ಈಗ್ಲೂ ಕಾಲ ಮಿಂಚ್ಲಿಲ್ಲ, ತಗೊಂಡೋಗು. ತಗೊಂಡೋಗಿ ಏನ್ ಮಾಡೋಣ ಅಂದ್ರೆ ನಿಂದು ನಿನ್ ಸೊಸೆ ತಗೊಂಡು ಹೋಗು, ಈಗ್ಲೂ ಜಾತಕ ತೋರ್ಸು. ಸರಿ ಬರ್ಲಿಲ್ಲ ಅಂದ್ರೆ ಅವ್ರನ್ನ ಸಪ್ರೇಟ್ ಆಗಿ ಇಟ್ಬಿಡು. ಏನ್ ಮಾಡಕ್ಕಾಗುತ್ತೆ? ಇಷ್ಟೊಂದ್ ಪಾತ್ರೆ ಇಟ್ಕೊಂಡು ನೀನ್ ಸುಮ್ನೆ ಕೂತಿದ್ಯಲ್ಲ ಸಾನ, ಎದ್ದೋಗಮ್ಮ ಪಾತ್ರೆ ತೊಳಿ.
ಯಾಕೋ ಸ್ವಲ್ಪ ಆರಾಮಿಲ್ಲ ಅತ್ತೆ ಮೈಗೆ.
ಆರಾಮಿಲ್ಲ ಅಂದ್ರೆ ಏನಾಗ್ತೈತಮ್ಮ? ತಲೆ ಸುತ್ತುತ್ತಾ ಇರ್ಬೇಕಲ್ಲ ನಿನಗೆ?
ಹ್ಮ್.
ಓ, ಸುಸ್ತಾಗ್ತಾ ಇರ್ಬೇಕಲ್ವಾ? ಬಾಯಲ್ಲೆಲ್ಲ ಒಂಥರ ನೀರ್ ಬರ್ತಾ ಇದೆ ಅಲ್ಲ?
ಹ್ಞೂ ಅತ್ತೆ.
ಓ, ಹೊಟ್ಟೆ ಎಲ್ಲ ಕಿವುಚ ತರ ಆಗ್ತಾ ಇದೆ ಅಲ್ಲ? ಒಂಥರ ಸಂಕಟ ಆಗ್ತಿದೆ ಅಲ್ಲ? ಹೇಳ್ಕೊಳಕ್ ಆಗ್ತಾ ಇಲ್ಲ, ಆ ತರ ಆಗ್ತೈತಲ್ವೇನಮ್ಮ?
ಹ್ಞೂ ಅತ್ತೆ, ನನ್ಗೆ ಆಗ್ತಿರೋದೆಲ್ಲ ನಿಮ್ಗೆ ಗೊತ್ತಾಗ್ತಾ ಇದೆ?
ಯಾಕೆ ಅಂದ್ರೆ ನಾನು ಮದುವೆ ಮಾಡ್ಕೊಂಬ ಸ್ಟಾರ್ಟಿಂಗ್ ಅಲ್ಲಿ ನನಗೂ ಹಿಂಗೇ ಆಗ್ತಾ ಇತ್ತು. ಎದ್ದೋಗು, ಪಾತ್ರೆ ತೊಳಿ, ಎಲ್ಲ ಸರಿ ಹೋಗುತ್ತೆ.
ಮದುವೆಗಿನ ಮುಂಚೆಲಿ ನಮ್ಮ ಅಪ್ಪ ನಮ್ಮಮ್ಮ ಜಾತಿ ನೋಡ್ತಾರೆ, ಅವ್ರ ಅಂತಸ್ತು ನೋಡ್ತಾರೆ, ಅವ್ರ ಮನೆ ನೋಡ್ತಾರೆ, ಅವ್ರ ಆಸ್ತಿ ನೋಡ್ತಾರೆ, ಆ ಅವನು ಹುಡ್ಗ ಏನ್ ಕೆಲ್ಸ ಮಾಡ್ತಾನೆ ಅಂತ ನೋಡ್ತಾರೆ. ಎಲ್ಲ ನೋಡಿ ಕೊಟ್ಟು ಮದುವೆ ಮಾಡ್ತಾರೆ ಕಣ್ರಿ. ನಾವು ಏನ್ ತಂದಿವ್ ಇಂಥ ಮನೆ ಕೊಟ್ಬಿಟ್ರಲ್ಲ, ಮಾಡಿ ಮಾಡಿ ಸಾಕಾಗೋಯ್ತು ನಮಗೆ ಕೆಲ್ಸ ಅಂತಂದ್ರೆ ಅವ್ರದ್ದು ಒಂದೇ ಡೈಲಾಗು, ನಾವ್ ಮಾಡಿದ್ದಲ್ಲ ಕಣವ ಜೋಡಿ, ಆ ಭಗವಂತನೇ ನೇಮಕ ಮಾಡಿದ್ದು ಜೋಡಿ. ಒಂದೇ ಡೈಲಾಗು ಕಳ್ಸ್ಕೊಂಡ್ಬಿಡ್ತಾರೆ. ಅನ್ಭವಿಸ್ತಾರೆ ನಾವ್ ತಾನೇ.